ಜನರೊಂದಿಗೆ ಜನತಾದಳ ಅಂತ ಕಾರ್ಯಕ್ರಮ ವೇದಿಕೆ ಮೇಲೆ ಆಸೀನರಾಗಿರುವ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತ ನಮ್ಮ ಯುವ ನಾಯಕರು, ನಮ್ಮ ಆಶಾ ಕಿರಣ, ನಮ್ಮೆಲ್ಲರಿಗೂ ಸ್ಫೂರ್ತಿ ಚಿಲುಮೆಯಾಗಿ ಇವತ್ತು ಈ ತಾಲೂಕಿಗೆ ಬಂದಿದ್ದಾರೆ, ಒಳ್ಳೆ ಕಾರ್ಯಕ್ರಮ ತಂದಿದ್ದಾರೆ. ಅವ್ರ ಪರವಾಗಿ ನಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಅದೇ ರೀತಿ ನಮ್ಮ ಪಕ್ಷದ ಎಲ್ಲ ಮುಖಂಡರಿಗೂ ಒಬ್ಬೊಬ್ಬರ ಹೆಸರು ಹೇಳಕ್ ಹೋಗಲ್ಲ ನಾನು, ದಯಮಾಡಿ. ಜನರೊಂದಿಗೆ ಜನತಾದಳ. ಈಗಿನ ಸರ್ಕಾರ ಕೆಟ್ಟರೀತಿಯಲ್ಲಿ ಆಡಳಿತ ನಡೀತಾ ಐತೆ. ಕುಮಾರಣ್ಣ ಅವ್ರಿಗೆ ಯಾವುದೇ ರೀತಿಯ ಅನುಭವ ಇಲ್ಲ ಅಂತ ಹೇಳಿದ್ರು. ಆದ್ರೆ ಇವತ್ತು ಸಿದ್ದರಾಮಯ್ಯನವ್ರಿಗೆ 15ರಿಂದ 16 ಬಜೆಟ್ ಮಾಡಿದೀನಿ ಅಂತ ಗಿನ್ನಿಸ್ ರೆಕಾರ್ಡ್ ಅಲ್ಲಿ ಬರೆದಿದ್ದೀನಿ ಅಂತ ಹೇಳ್ತಾರೆ. ಯಾವುದೇ ಒಂದು ಪುಸ್ತಕದ ಬದನೆಕಾಯಿ ಸಾರಿಗೆ ಬರಲ್ಲ ಅನ್ನೋ ರೀತಿಯಲ್ಲಿ ಅವ್ರ ಆಡಳಿತ ನೀಡಿದ್ದಾರೆ. ಕುಮಾರ್ ಯಾಕೋ ಕಮ್ಮಿ ಮಾಡಪ್ಪ. ಕುಮಾರಣ್ಣವರು ಮೊದಲನೇ 20 ತಿಂಗಳ ಅಧಿಕಾರ ಅವಧಿಯಲ್ಲಿ 50,000 ಸಾಲ ಮನ್ನಾ ಮಾಡಿದ್ರು, ಯಾವುದೇ ರೀತಿಯ ಹೊರೆ ಹಾಕ್ಲಿಲ್ಲ. ಆದ್ರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿಯನ್ನ ಯೋಜನೆಯಲ್ಲಿ ರೈತ ಸಮ್ಮಾನ್ ಯೋಜನೆಯಲ್ಲಿ 4,000 ಬರ್ತಿತ್ತು, ಅದನ್ನ ಕಿತ್ಕೊಂಡ್ರು. ಒಬ್ಬ ರೈತ TC ಹಾಕಿಸಿದ್ರೆ 25,000 ಆಗುತ್ತೆ. ನೀವೆಲ್ಲ ಯೋಚನೆ ಮಾಡ್ಬೇಕು. ಅವ್ರು 25,000 ಆಗ್ತಾ ಇತ್ತು ಮುಂಚೆ ಕುಮಾರಣ್ಣ ಸರ್ಕಾರ ಇದ್ದಾಗ. ಈಗ 2.5 ಲಕ್ಷದಿಂದ 3 ಲಕ್ಷ ರೂಪಾಯಿ ಆಗ್ತಾ ಐತೆ. ಅವ್ರು ನಾವು ಖರ್ಚು ಮಾಡೋ 3 ಲಕ್ಷನ ಅವರು 15 ವರ್ಷ ಕೊಟ್ಟರು 2,000 ರೂಪಾಯಿ ಅಂತ ನಮ್ಮ ತಾಯಂದ್ರಿಗೆ 2,000 ರೂಪಾಯಿ 15 ವರ್ಷ ಕೊಟ್ಟರು ಸಾಕಾಗಲ್ಲ, ಅದನ್ನ ತೀರಲ್ಲ. ಹಾಗಾಗಿ ಪ್ರತಿಯೊಬ್ಬ ಜನಗಳು ಅರ್ಥ ಮಾಡ್ಕೋಬೇಕು. ಇದೇ ರೀತಿ ಯುವ ನಿಧಿ ಅಂತ ಮಾಡಿದ್ರು ನಮ್ಮ ಮನೆಯ DK Shivakumar. ಯುವ ನಿಧಿ ವಿದ್ಯಾರ್ಥಿಗಳಿಗೆ ದುಡ್ಡು ಕೊಡ್ತೀವಿ, ಕೆಲಸ ಇದ್ದವ್ರಿಗೆ ಕೆಲಸ ಕೊಡ್ತೀವಿ ಅಂದ್ರು. ಆದ್ರೆ ಕುಮಾರಣ್ಣವರು 1039 ಹೈಸ್ಕೂಲ್ ಮಾಡಿದ್ರು. 25,000 ಶಿಕ್ಷಕರಿಗೆ ಉದ್ಯೋಗ ನೀಡಿದ್ರು. ಆದ್ರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರದಲ್ಲಿ 1,00,400 ಚಿಲ್ಲರೆ ಶಿಕ್ಷಕರು ಖಾಲಿ ಇದ್ದಾರೆ. ಯಾಕೆ ಸ್ವಾಮಿ ಭರ್ತಿ ಮಾಡ್ತಾ ಇಲ್ಲ ನೀವು? ನಿಮ್ಗೆ ಆ ನೈತಿಕತೆ ಇಲ್ವಾ? ನಿಮಗೆ ಸಮಾಜದ ಬಗ್ಗೆ ಕಾಳಜಿ ಇಲ್ವಾ? ದಲಿತರ ಬಗ್ಗೆ ಕಾಳಜಿ ಇಲ್ವಾ? ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಇಲ್ಲಿ ಬಂದಿರೋರೆಲ್ಲ ನಮ್ಮ ಕಾರ್ಯಕರ್ತ ಬಂಧುಗಳೇ, ನೀವು ಹಳ್ಳಿಯಲ್ಲಿರೋ ಪ್ರತಿಯೊಬ್ಬರು ಮತದಾರರಿಗೂ ಮನವರಿಕೆ ಮಾಡ್ಕೊಡ್ಬೇಕು, ಕುಮಾರಣ್ಣವರು ಇಂಥ ಕೆಲಸ ಮಾಡಿದ್ದಾರೆ, ಇಂಥ ಕಾರ್ಯ ಮಾಡಿದ್ದಾರೆ ಅಂತ.
ಸನ್ಮಾನ್ಯ ದೇವೇಗೌಡ ಅಪ್ಪಾಜಿ ಅವರು ಮೊದಲನೇ ಸಲ ಪ್ರಧಾನಮಂತ್ರಿ ಆದಾಗ 90% ಹನಿ ನೀರಾವರಿಗೆ ಸೌಲಭ್ಯ ಮಾಡಿಕೊಟ್ರು. ಅಂದ್ರೆ 1 ಲಕ್ಷ ಆದ್ರೆ 90,000 ಉಚಿತವಾಗಿ ಕೊಡ್ತಿದ್ರು. ಈಗ ಎಲ್ಲಿ ಕೊಡ್ತಿದಾರೆ ಸ್ವಾಮಿ? ತೆಂಗಿನ ಗಿಡ ಕೊಟ್ರೆ ಅಡಿಕೆ ಗಿಡ ಕೊಡಲ್ಲ, ಅಡಿಕೆ ಗಿಡ ಕೊಟ್ರೆ ರೇಷ್ಮೆ ಕೊಡಲ್ಲ. ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೋಬೇಕು. ಅದೋಗ್ಲಿ, ಸತ್ತಿರೋರ್ನು ಬಿಡ್ತಾ ಇಲ್ಲ. ಸತ್ತಿರೋರು ಯಾರ ಮರಣ ಪತ್ರ ತಗೊಂತೀವಿ ಅಂದ್ರೆ 100 ರೂಪಾಯಿ ಇದ್ದು 500 ರೂಪಾಯಿ ಆಗೈತೆ. ನಮ್ಮ ತಾತನೋ ನಮ್ಮ ಅಜ್ಜಿನೋ ಯಾರಾದ್ರೂ ನಮ್ಗೆ ದಾನ ಪತ್ರ ಗಿಫ್ಟ್ ಡೀಡ್ ಮಾಡಿದ್ರೆ 1ರಿಂದ 10 ಪಟ್ಟು ನಾವು ದುಬಾರಿ ಕಟ್ಬೇಕು. ನೀವೆಲ್ಲ ಯೋಚನೆ ಮಾಡ್ಬೇಕು. ಇಲ್ಲಿ ನಮ್ಮ ತಾಯಂದಿರು ಅನೇಕ ಜನ ತಾಯಂದಿರು ಬಂದಿದ್ದೀರಾ. ದಯಮಾಡಿ ಇವತ್ತು ನೀವು ಅಡಿಗೆ ಮಾಡಕ್ ಆಗ್ತಾ ಇಲ್ಲ, ನಿಮ್ಗೆ ಏನ್ ಕಷ್ಟ ಅಂತ ನಿಮ್ಗೆ ಗೊತ್ತಿದೆ. ನಿಮ್ಮ ಎಣ್ಣೆನೂ ಜಾಸ್ತಿ ಆಗೈತೆ, ನಾವು ಆ ಕಡೆ ಎಣ್ಣೆ ರೇಟು ಜಾಸ್ತಿ ಮಾಡವ್ರೆ. ದಯಮಾಡಿ ನೀವೆಲ್ಲ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ರು ಪ್ರಜ್ಞಾವಂತರಾಗಿ ಯೋಚನೆ ಮಾಡಿ ಮುಂದಿನ ದಿವಸಗಳಲ್ಲಿ ಮತ ನೀಡಬೇಕು. ನಿಖಿಲ್ ಅಣ್ಣವರು ನನ್ನ ಒಂದು ನಿಖಿಲ್ ಇವತ್ತು ನನ್ಗೆ ಏನ್ ಸ್ಫೂರ್ತಿ ಅಂದ್ರೆ, ಖಂಡಿತವಾಗ್ಲೂ ನನಗೆ ತಾಲೂಕಿನ ಜನಗಳು ಇವತ್ತು ನನಗೆ ಸತ್ಯನಾರಾಯಣ ಸಾಹೇಬ್ರು ಮೇಲಿನ ಪ್ರೀತಿಯಿಂದ ಇವತ್ತು ನಾವು ನೀವು ಕೊಟ್ಟಿರೋ ಭಿಕ್ಷೆಯಿಂದ ಇವತ್ತು ನಾವು ಈ ತಾಲೂಕಲ್ಲಿ ಮರ್ಯಾದೆಯಿಂದ ಓಡಾಡ್ತಾ ಇದೀವಿ, ನೆಮ್ಮದಿಯಾಗಿ ಜೀವನ ಮಾಡ್ತಾ ಇದೀವಿ. ಹಾಗಾಗಿ ನನ್ಗೆಲ್ಲ ಒಂದ್ ಕಡೆ ರಾಜಕೀಯವಾಗಿ ಮುನ್ನುಗ್ಬೇಕು, ಬರ್ಬೇಕು ಅಂತ ಆಸೆ ಇತ್ತು. ನಮ್ಮ ಪಕ್ಷದಲ್ಲಿ ಈಗ ನಾನು ಪ್ರತಿಯೊಂದಕ್ಕೂ ಕುಮಾರಣ್ಣವ್ರು ಮಾತಾಡಕ್ಕಾಗಲ್ಲ, ದೇವೇಗೌಡರಿಗೆ ಮಾತಾಡಕ್ಕಾಗಲ್ಲ. ಇಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ಒಂದು ವಯಸ್ಸಲ್ಲಿ ಮರಳುಗಳಲ್ಲಿ ನಮಗೆ ನೀರ್ ಸಿಕ್ತಿದಂತ ರೀತಿಯಲ್ಲಿ ಇವತ್ತು ನಿಖಿಲ್ ಅಣ್ಣವ್ರು ಬಂದು ನಮ್ಮ ಜೊತೆ ನಿಂತಿದ್ದಾರೆ. ಎಂಥದೇ ಸಂದರ್ಭ ಬಂದ್ರು, ಎಂಥದೇ ಕಷ್ಟ ಬಂದ್ರು ನಾನು ನಿನ್ ಜೊತೆಲಿ ಇರ್ತೀನಿ, ಒಬ್ಬ ರೈತನಿಗೋಸ್ಕರ ಜನಸಾಮಾನ್ಯರಿಗೋಸ್ಕರ ಹೋರಾಟ ಮಾಡುವಂತ ಇವಾಗ ಕಾರಲ್ಲಿ ಬರ್ತಾ ಹೇಳ್ಕೊಂಬಂದಿದ್ದಾರೆ. ಖಂಡಿತವಾಗ್ಲೂ ಮುಂದಿನ ದಿವಸಗಳಲ್ಲಿ ನೀವು ಎಂತ ಸಂದರ್ಭದಲ್ಲೇ ಫೋನ್ ಮಾಡಿ ನಾನು ರಿಸೀವ್ ಮಾಡ್ತೀನಿ, ನಿಮ್ಮೆಲ್ಲ ಕಾರ್ಯಕ್ರಮಗಳು ಬರ್ತೀನಿ. ಇದುವರೆಗೂ ನನ್ನ ಮೇಲೆ ಒಂದು ಆಪಾದನೆ ಇತ್ತು, ಸತ್ಯಪ್ರಕಾಶ್ ಹೊರಗಡೆ ಬರಲ್ಲ, ಸತ್ಯಪ್ರಕಾಶ್ ಹೊರಗಡೆ ಬರಲ್ಲ ಅಂತ. ಖಂಡಿತವಾಗ್ಲು ನನ್ಗೆಲ್ಲ ಒಂದ್ ಕಡೆ ಇವಾಗ ನಿಖಿಲ್ ಅಣ್ಣ ಬಂದಿರೋದಕ್ಕೆ ನಂಗೆ ಆತ್ಮಸ್ಥೈರ್ಯ ಬಂದಿದೆ, ಒಂದ್ ತೃಪ್ತಿ ಇದೆ. ನಮ್ಮ ಪಕ್ಷನ ಖಂಡಿತವಾಗ್ಲು ಬೇರ್ ಮಾಡ್ತಿಂದ ಕಟ್ತೀವಿ. ಯಾಕೆಂದ್ರೆ ಇವತ್ತು ಒಂದೇ ದಿವಸ ನಾವು ಫೋನ್ ಮಾಡಿ ಹೇಳಿರೋದು, ಅದಕ್ಕೆ ಒಂದ್ ಹೋಬಳಿಗೆ ಮಾಡಿದ್ರೆ ಒಂದ್ ಪಂಚಾಯತಿಗೆ ಮಾಡಕ್ಕಾಗಿಲ್ಲ. ಹಾಗಾಗಿ ಇಷ್ಟೊಂದ್ ಜನ ಪ್ರೀತಿ ವಿಶ್ವಾಸದಿಂದ ಬಂದಿದ್ದೀರಾ. ಖಂಡಿತವಾಗ್ಲು ನಿಮ್ ಋಣ ತೀರ್ಸುವಂತ ನಾವು ಕೆಲಸ ಮಾಡೇ ಮಾಡ್ತೀವಿ. ಅದೇ ರೀತಿ ನಿಖಿಲ್ ಅಣ್ಣವರು 3 ಚುನಾವಣೆ ಸೋತಿದ್ರು ನಾನ್ ಜನಗಳ ಮನ್ಸು ಗೆಲ್ಬೇಕು, ಜನಗಳ ಜೊತೆ ಇರ್ಬೇಕು, ನಾನ್ ಪಾದಯಾತ್ರೆ ಮಾಡ್ತೀನಿ, ಪ್ರತಿ ಹಳ್ಳಹಳ್ಳಿಗೂ ಬರ್ತೀನಿ, ನಿಮ್ಮ ಏನೇ ಕಾರ್ಯಕ್ರಮಗಳಿದ್ರು ನನ್ಗೆ ಹೇಳ್ರಿ, ಜನರ ಪರ ಹೋರಾಟಕ್ಕೆ ನಾನು ಸದಾ ಸಿದ್ಧವಾಗಿರ್ತೀನಿ. ನನ್ಗೆ ಯಾವುದೇ ಅಧಿಕಾರ ಬೇಡ, ಅಂತಸ್ತು ಬೇಡ, ನನ್ಗೆ ಜನಗಳ ಮನ್ಸಲ್ಲಿ ನಮ್ಮ ತಾತುಗೆ ನಮ್ಮ ಅಪ್ಪವ್ರಿಗೆ ಯಾವ ರೀತಿ ಅವಕಾಶ ಇತ್ತು ಅದನ್ನ ನನ್ನ ಹೋರಾಟದ ಮುಖೇನ ನಾನು ನಿಮ್ಮಲ್ಲಿ ಹೆಸರು ಮಾಡ್ತೀನಿ ಅಂತ ಬಂದಿದ್ದಾರೆ. ದಯಮಾಡಿ ಇವತ್ತು ನೀವೆಲ್ಲ ಇವತ್ತೇ ಪಣ ತೊಡ್ಬೇಕು. ನಿಖಿಲ್ ಕುಮಾರಸ್ವಾಮಿ ಅವ್ರ ಜೊತೆ ನಾವು ನಿಂತ್ಕೊಂತೀವಿ, ಮುಂದಿನ ನಮ್ಮ ಭವಿಷ್ಯದ ನಾಯಕ ಆಗ್ತಾರೆ. ಹಾಗಾಗಿ ಅವ್ರಿಗೆ ನಾವೆಲ್ಲ ಕೈ ಜೋಡಿಸ್ಬೇಕು. ಇವತ್ತಿನ ಮುಖ್ಯ ಉದ್ದೇಶ ಜನರೊಂದಿಗೆ ಜನತಾದಳ ಮತ್ತು ನಾವು ಮಿಸ್ ಕಾಲ್ ಕೊಡೋ ಮುಖೇನ ನಾವು ಪಕ್ಷವನ್ನ ಕಟ್ಟಿ ಮೆಂಬರ್ಶಿಪ್ನ ಮಾಡಿ ಪ್ರತಿಯೊಂದು ಜನಗಳನ್ನ ನಾವು ತಲುಪಬೇಕು. ಪಕ್ಷದ ಮೆಂಬರ್ಶಿಪ್ ಅಂದ್ರೆ ನಮ್ಗೇನೋ ಒಂದು ಭಾವನೆ ಬರ್ತೈತೆ. ನಾವ್ ಯಾವ್ದೋ ಒಂದು ಸಂಘದಲ್ಲಿ ಅಥವಾ ಸೊಸೈಟಿಯಲ್ಲಿ ನಾವು ಮೆಂಬರ್ಶಿಪ್ ಯಾವ ರೀತಿ ಮಾಡಿರ್ತೀವೋ ನಮ್ಗೊಂದು ಹಕ್ಕಿರುತ್ತೆ. ಯಾಕೆಂದ್ರೆ ಅಲ್ಲಿ ಹೋಗಿ ನಾವು ಧೈರ್ಯವಾಗಿ ಕೇಳ್ಬೋದು, ಏ ಇಲ್ಲಪ್ಪ ನಂಗೆ ಯಾಕಪ್ಪ ಲೋನ್ ಕೊಟ್ಟಿಲ್ಲ ಅಂತ. ಅದೇ ರೀತಿ ನೀವು ಈ ಪಕ್ಷದ ಸದಸ್ಯರಾದ್ರೆ ಖಂಡಿತವಾಗ್ಲೂ ನೀವು ಯಾವುದೇ ಒಂದು ಆಫೀಸ್ಗೆ ಹೋಗಿ, ನಾನು JDS ನ ಸದಸ್ಯ, ನನ್ಗೆ ಈ ಹಕ್ಕೈತೆ, ಯಾಕ್ರಿ ಕೆಲಸ ಮಾಡ್ಕೊಡ್ತಿಲ್ಲ, ಇನ್ನೊಬ್ರಿಗೆ ಮಾಡ್ಕೊಡು, ಅವ್ರಿಗೆ ಮಾಡ್ಕೊಡು ಅಂತ ಹೇಳಂತ ಶಕ್ತಿ ಬರ್ತೈತೆ. ಇವತ್ತು ನಾವು ತಾಲೂಕಲ್ಲಿ ನೋಡ್ತಾ ಇದೀವಿ, ಒಂದೇ ಒಂದು ಕಂದಾಯ ಇಲಾಖೆಯಲ್ಲಿ ಎಷ್ಟು ಭ್ರಷ್ಟಾಚಾರ ನಡೀತಾ ಐತೆ ಅಂದ್ರೆ ಬದುಕಕ್ಕಾಗ್ತಾ ಇಲ್ಲ, ಜನಗಳನ್ನ ರಕ್ತ ಹೀರ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲ ಅರ್ಥ ಮಾಡ್ಕೊಂಡು ಜನಗಳಿಗೋಸ್ಕರ ಬದುಕ್ತಿರೋ, ಜನಗಳಿಗೋಸ್ಕರ ದುಡಿತಿರೋ ಅಂತ ಈ ಪಕ್ಷದ ಜೊತೆ ಇರ್ರಿ. ಕುಮಾರಸ್ವಾಮಿ ಅವರು ಎಲ್ಲರೂ ಹೇಳ್ತಿದ್ರು ಮೋದಿ ಅವ್ರನ್ನ ಮಾತಾಡ್ಸಕ್ಕಾಗಲ್ಲ ಅಂತ. ಸ್ವಾಮಿ, ಇವತ್ತು 10,000 ಇಡೀ ದೇಶಕ್ಕೆ ಬಸ್ ಕೊಟ್ರೆ ನರೇಂದ್ರ ಮೋದಿ ಅವರು, ಕುಮಾರಸ್ವಾಮಿಯ ತಾಕತ್ತು, ಕುಮಾರಸ್ವಾಮಿಯ ಜನಗಳ ಮೇಲಿರೋ ಪ್ರೀತಿಗೋಸ್ಕರ ಕರ್ನಾಟಕ ರಾಜ್ಯಕ್ಕೆ 10,000ದಲ್ಲಿ 4,500 ಬಸ್ನ ಕುಮಾರಸ್ವಾಮಿ ತಗೊಂಬಂದಿದ್ದಾರೆ. ಇದು ಕನ್ನಡ ನಾಡು ಪ್ರಾದೇಶಿಕ ಪಕ್ಷಕ್ಕಿರೋ ಶಕ್ತಿ. ದಯಮಾಡಿ ಅವರೆಲ್ಲ ಹೇಳ್ತಾರೆ ಸಾಮಾಜಿಕ ನ್ಯಾಯ ಅಂದ್ರೆ ಸಿದ್ದರಾಮಯ್ಯ ಅವ್ರಿಗೆ ಗೊತ್ತಿಲ್ಲ, ಡಿ.ಕೆ. ಶಿವಕುಮಾರ್ ಗೊತ್ತಿಲ್ಲ, ದಲಿತರ ಪರ ಹಿಂದೂಗಳ ಪರ ಅಂತ ಹೇಳ್ತಾರೆ. ಎಲ್ರಿ ಹಿಂದೂಗಳ ಪರ ಇದ್ದಾರೆ. SC ST ದುಡ್ಡು ತಿಂದ್ರು, ಮತ್ತೆ ಅವ್ರಿಗೆ ಕೊಡ್ತಿದ್ದಂತ ಸ್ಕಾಲರ್ಶಿಪ್ ನ ತಿಂದ್ರು. ಇವತ್ತು ಹಾಸ್ಟೆಲ್ ಇರೋಂತ ಮಕ್ಕಳಿಗೆ ತಲೆಗೆ ಎಣ್ಣೆ ಇಲ್ಲ, ತಲೆಗೆ ಹಚ್ಕೊಳಕ್ ಎಣ್ಣೆ ಇಲ್ಲ, ಇಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದಾರೆ. ದಯಮಾಡಿ ನಾವೇನಾದ್ರೂ ಮೈ ಮರೆತ್ರೆ ಮುಂದಿನ ದಿವಸಗಳಲ್ಲಿ ನಮ್ಮ ಮಕ್ಕಳನ್ನೆಲ್ಲ ಭಿಕ್ಷೆ ಎತ್ತಕ್ ಬಿಡ್ತಾರೆ ಈ ಕಾಂಗ್ರೆಸ್ ಸರ್ಕಾರದವರು. ಅರ್ಥ ಮಾಡ್ಕೊಳ್ಳಿ. ಜಾಸ್ತಿ ಮಾತಾಡಿದೀನಿ ಅನಿಸ್ತತೆ, ದಯಮಾಡಿ ಕ್ಷಮೆ ಇರ್ಲಿ ಏನಾದ್ರು ತಪ್ಪು ಮಾತಾಡಿದ್ರೆ. ಅದೇ ರೀತಿ ಪ್ರತಿಯೊಂದು ಗ್ರಾಮಕ್ಕೂ ನಾವು ಬರ್ತಾ ಇದೀವಿ. ನಾವು ಮತ್ತೆ ನಮ್ಮ ಯುವ ಜನತಾದಳ ಅಧ್ಯಕ್ಷ ಅಂತ ಪುನೀತ್ ಅವರು, ಮತ್ತೆ ಈ ಅನೇಕ ಯುವಕ ಮಿತ್ರರು ತನು, ಮನು, ಕಿರಣ್, ಮಾದೇವಣ್ಣ, ಶ್ರೀಧರ್ ಎಲ್ಲರೂ ಬರ್ತಾ ಇದೀವಿ. ದಯಮಾಡಿ ಹಳ್ಳಹಳ್ಳಿಗೂ ಬಂದು ನಾವು ಮೆಂಬರ್ಶಿಪ್ ಅಭಿಯಾನ ಮಾಡ್ತೀವಿ. ನಿಮ್ಮೆಲ್ಲರ ಸಹಕಾರ ಇರಲಿ. ಇವತ್ತು ನಿಖಿಲ್ ಅಣ್ಣ ನಮ್ಮ ಜೊತೆಲಿದ್ದಾರೆ. ನಿಖಿಲ್ ಅಣ್ಣನ ಕೈ ಬಲಪಡಿಸ್ಬೇಕು, ನಿಖಿಲ್ ಅಣ್ಣನಿಗೆ ನಾವು ಶಕ್ತಿ ತುಂಬಬೇಕು ಅವ್ರು ಹೋರಾಟ ಮಾಡಕ್ಕೆ ಅಂತ ಹೇಳ್ತಾ ನನಗೆ
ಕಾರ್ಯಕ್ರಮದ ಚಾಲನೆಗೆ ಇವತ್ತು ಒಂದು ಬ್ಯಾಡ್ಜ್ ಅನ್ನ ಅವರೇ ಅವರ ಸ್ವಂತ ಖರ್ಚು ವೆಚ್ಚನಲ್ಲಿ ಇವತ್ತು ತಗೊಂಡು ಬಂದಿದ್ದಾರೆ. ಎಲ್ಲ ಇಲ್ಲಿರ್ತಕ್ಕಂಥ ಪ್ರಮುಖ ಮುಖಂಡರುಗಳು ಈ ಬ್ಯಾಡ್ಜ್ ಅನ್ನ ಧರಿಸಬೇಕು ಅಂತಕ್ಕಂಥದ್ದು ಯುವಕರ ಪರವಾಗಿ ಒಂದು ಮನವಿಯನ್ನು ಸಲ್ಲಿಸ್ತೇನೆ.
ಬಲೋ ಭಾರತ್ ಮಾತಾ ಕಿ ಬಲೋ ಎಚ್.ಡಿ. ದೇವೇಗೌಡರಿಗೆ, ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ನಿಖಿಲ್ ಕುಮಾರಸ್ವಾಮಿ ಅವರಿಗೆ. ಯಾಕೆಂದ್ರೆ ಇವತ್ತು ನಿಖಿಲ್ ಅಣ್ಣವರು ಶಿರಾಕ್ ಬರ್ತಿರೋ ಅಂದಾಗ ಸುಮಾರು ಜನ ಹೆಣ್ಣು ಮಕ್ಕಳು ನನಗೆ ಫೋನ್ ಮಾಡಿ ನಿಖಿಲ್ ಅಣ್ಣರು ಯಾವಾಗ ಬರ್ತಾರೆ, ಎಷ್ಟು ಗಂಟೆಗೆ ಬರ್ತಾರೆ ಅಂತ ಕೇಳ ಸಂಭವ ಈ ಶಿರಾ ತಾಲೂಕಲ್ಲಿ ಹೆಣ್ಮಕ್ಳಿಂದಲೇ ಉದ್ಭವವಾಗಿದೆ ಅನ್ನೋದನ್ನು ನಾನು ಹೇಳಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತು ಈ ಕಾರ್ಯಕ್ರಮ ಏನು ಎಚ್.ಡಿ. ಕುಮಾರಸ್ವಾಮಿ ಸಾಹೇಬರು, ದೇವೇಗೌಡರು ಸಾಹೇಬರು ಇವತ್ತೇನು ಬೆಂಗಳೂರಲ್ಲಿ ಜನರಿಂದ ಜನತಾದಳ ಕಾರ್ಯಕ್ರಮ ಮತ್ತೆ ಮಿಸುಡ್ ಕಾಲನ್ನು ಏನು ಉದ್ಘಾಟನೆ ಮಾಡಿದ್ರು, ಅವತ್ತೇ ಶಿರಾ ತಾಲೂಕಲ್ಲಿ 2,000 ಜನ ನೋಂದಣಿ ಆಗಿದ್ದಾರೆ ಎಂಬುದನ್ನು ನಾನು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಬಯಸ್ತೇನೆ ಬಂಧುಗಳೇ.
ಇವತ್ತು ನಾನು ಈ ವೇದಿಕೆ ಮುಖಾಂತರ ನಾನು ಹೇಳಬೇಕಾಗ್ತೈತೆ ಬಂಧುಗಳೇ, ಇವತ್ತು ನಾನು ಒಬ್ಬ ಬಡ ಕಾರ್ಯಕರ್ತನಾಗಿ ಕೆಲಸ ಮಾಡ್ಕೊಂಡು ಬಂದೆ 35-40 ವರ್ಷಗಳಿಂದ. 7 ಚುನಾವಣೆ ಮಾಡಿದೆ, 8ನೇದು ಉಪಚುನಾವಣೆಯಲ್ಲಿ ನಮ್ಮ ಅಮಾಜಕ್ಕನವರಿಗೆ ಚುನಾವಣೆ ಮಾಡಿದೆ. ನನಗೆ ಪಕ್ಷ ಗುರುತಿಸಿ ಒಬ್ಬ ಕಾರ್ಯಕರ್ತನಿಗೆ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನವರು ಒಬ್ಬ ಕಾರ್ಯಕರ್ತನಿಗೆ ಒಬ್ಬ ಪಕ್ಷದ ಟಿಕೆಟ್ ಅನ್ನು ಕೊಡ್ತು. ಆದ್ರೆ ಇವತ್ತು ನಮ್ಮ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳು ಇವತ್ತು ನನ್ನ ತಾಲೂಕಿನಲ್ಲಿ ಓಡಾಟ ಮಾಡಿ ಇವತ್ತು ನನಗೆ 58,000 ಮತಗಳನ್ನು ಇವತ್ತು ನನಗೆ ಕೊಡಿಸಿದ್ರು ಬಂಧುಗಳೇ. ಇವತ್ತು ನಾವು ಸೋತಿರ್ಬೋದು, ಆದ್ರೆ ಸತ್ತಿಲ್ಲ. ಆದ್ರೆ ಈ ವೇದಿಕೆ ಮುಖಾಂತರ ಹೇಳ್ತೇನೆ, ಆದ್ರೆ ನಾವು ಸೋತಿದ್ದು ಸಂಪನ್ಮೂಲದ ಕೊರತೆಯಿಂದ ಎಲ್ಲೋ ಒಂದು ಕಡೆ ನಾವು ತೊಂದರೆಗೀಡಾಗಿ ನಾವು ಸೋತಿದ್ದೇವೆ. ಆದ್ರೆ ಮತ್ತೆ ಜನ ಇವತ್ತು ಏನು ನಿಖಿಲ್ ಅಣ್ಣನವರು ಈ ರಾಜ್ಯದ ಜವಾಬ್ದಾರಿಯನ್ನು ತಕೊಂಡಿದ್ದಾರೆ, ಮತ್ತೆ ಭೂಮಿಯಿಂದ ಎದ್ದು ಬರ್ತಾರೆ ಅಂತ ನಾನಾದ್ರೂ ಹೇಳೋದಕ್ಕೆ ನಾನು ಬಯಸ್ತೇನೆ ಬಂಧುಗಳೇ. ಹೌದು, ನಾವು ಎಲ್ಲೋ ಒಂದು ಕಡೆ ನಮಗೆ ಅನಾಥ ಪ್ರಜ್ಞೆ ಕಾಡ್ತಿತ್ತು. ಏನಪ್ಪ ಕುಮಾರಣ್ಣನವರು ಸೆಂಟ್ರಲ್ಗೆ ಹೋದ್ರು, ನಮ್ಮ ರಾಜ್ಯದ ಪರಿಸ್ಥಿತಿ ಏನು ಎಂಬ ಭಾವನೆ ನಮ್ಮಲ್ಲಿ ಕಾಡ್ತಿತ್ತು. ಆದ್ರೆ ಈಗ ನಿಖಿಲ್ ಕುಮಾರಸ್ವಾಮಿ ಅವರು ಇವತ್ತು ನಮ್ಮನ್ನ ಎತ್ತೆದಳಿಸಿ, ನಾನು ಬರ್ತಾ ಇದ್ದೇನೆ ನಿಮ್ಮ ತಾಲೂಕಿಗೆ, ಈ ರಾಜ್ಯವನ್ನು ಸುತ್ತುತ್ತೇನೆ, ನಾನು ಬಂದೇ ಬರ್ತೇನೆ, ನೀವು ಎದ್ದೇಳಿ ಅಂತ ನಮ್ಮ ಮುಖಂಡರುಗಳನ್ನೆಲ್ಲ ಕರೆಸಿ, ನಮ್ಮ ಕಾರ್ಯಕರ್ತರುಗಳನ್ನ ಕರೆಸಿ ನಮ್ಮನ್ನು ಮಾತಾಡಿ ಇವತ್ತು ರಾಜ್ಯವನ್ನು ಸುತ್ತೋದಕ್ಕೆ ಮೊದಲನೇದಾಗಿ ತುಮಕೂರು ಜಿಲ್ಲೆಯನ್ನೇ ಆಯ್ಕೆ ಮಾಡಿಕೊಂಡಿದ್ದಾರೆ ಬಂಧುಗಳೇ. ಇವತ್ತು ನಿಮಗೆ ಗೊತ್ತಿರ್ಬೋದು, ಈ ತುಮಕೂರು ಜಿಲ್ಲೆಯಲ್ಲಿ ಇವತ್ತು 4 ದಿವಸ, ಒಂದು ದಿವಸಕ್ಕೆ 2 ತಾಲೂಕಿನಂತೆ ಇವತ್ತು ಕ್ಷೇತ್ರಕ್ಕೆ ಹೋಗ್ತಾ ಇದ್ದಾರೆ. ಆದ್ರೆ ಇವತ್ತು ತಾರೀಕು 19 ಗುರುವಾರ ಇಷ್ಟು ಗಂಟೆಗೆ ನಾನು ಬರ್ತಾ ಇದ್ದೇನೆ, ಅದೇ ಟೈಮಿಗೆ ನಮಗೆ ಶಿರಾಕ್ ಬಂದಿದ್ದಾರೆ. ಇವತ್ತು ನಮ್ಮ ನಿಖಿಲ್ ಅಣ್ಣನವರು ಇವತ್ತು ಈ ಶಿರಾ ತಾಲೂಕಿನ ಕಷ್ಟ ಸುಖದ ಬಗ್ಗೆ, ಈ ಕ್ಷೇತ್ರದ ಶಾಸಕರ ಬಗ್ಗೆ, ಈ ರಾಜ್ಯದ ಇವತ್ತೇನು ರಾಜ್ಯ ಸರ್ಕಾರ ನಡೆಸುತ್ತೆ ಅದರ ಬಗ್ಗೆ ಇವತ್ತು ನಮ್ಮ ಕುಮಾರಣ್ಣನವರು ಮಾತನಾಡ್ತಾರೆ. ಇವತ್ತೇನು ಕಾರ್ಯಕ್ರಮ, ಇವತ್ತು ಮಿಸ್ಡ್ ಕಾಲ್ ಕಾರ್ಯಕ್ರಮ ಇವತ್ತು ರಾಜ್ಯದ ಶಿರಾದಿಂದಲೇ ಇವತ್ತು ಉದ್ಘಾಟನೆಯನ್ನು ನಮ್ಮ ನಿಖಿಲಣ್ಣನವರು ಈ ಕಾರ್ಯಕ್ರಮವನ್ನು ಮಾಡ್ತಾರೆ. ಆ ದೆಸೆಯಿಂದ ಹೆಚ್ಚಿನದಾಗಿ ನಾನು ಮಾತನಾಡಕ್ ಹೋಗಲ್ಲ. ಈಗ ನಿಖಿಲಣ್ಣವ್ರು ಮಾತ್ರ ಕೆಲವು ಮುಖಂಡರುಗಳೆಲ್ಲ ಮಾತಾಡೋದ್ರಿಂದ ಇವತ್ತು ಕೆಲವು 4, 3:30ಗೆಲ್ಲ ನಮ್ಮ ತುರುವೇಕೆರೆ ಕೃಷ್ಣಾಪುರ ಕ್ಷೇತ್ರಕ್ಕೆ ಅವ್ರು ಹೋಗ್ಬೇಕು. ಆ ದೆಸೆಯಿಂದ ನಾನು ಹೇಳೋದಿಷ್ಟೇ, ಪಕ್ಷವನ್ನು ಕೆಳಮಟ್ಟದಿಂದ ಕಟ್ತೇವೆ. ಈ ಮತ್ತೆ 2028ಕ್ಕೆ ಪಕ್ಷವನ್ನು ಅಧಿಕಾರಕ್ಕೆ ತಂದೇ ತರ್ತೇವೆ. ಇವತ್ತು ಜನ ಹುಚ್ಚೆದ್ದಿದ್ದಾರೆ. ನಿಖಿಲಣ್ಣನವರ ನೇತೃತ್ವದಲ್ಲಿ ಇವತ್ತು ಯುವ ಜನತಾ ದಳದ ಅಧ್ಯಕ್ಷರಾಗಿ ನಿಖಿಲ್ ಅಣ್ಣನವರು ಏನ್ ಬಂದಿದ್ದಾರೆ, ಮತ್ತೆ ರಾಜ್ಯ ಅಧ್ಯಕ್ಷರಾಗಿ ಶಿರಾಗ್ ಬಂದೇ ಬರ್ತಾರೆ, ಈ ಜವಾಬ್ದಾರಿಯನ್ನು ವಹಿಸ್ಕೊಂತಾರೆ ಅಂತಲಾದ್ರೂ ನಾನಾದ್ರೂ ಹೇಳ್ತಾ.